Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ ದೇವ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸುವನಾಗಿದ್ದೇನೆ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನಮ್ಮ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರಿಗೆ ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಯಾವುದೆಂದರೆ ಹತ್ತು ಆಜ್ಞೆಗಳಲ್ಲಿ ಆರನೇ ಆಜ್ಞೆ ಭಾಗ ನಾಲ್ಕು, ಕೆಲಸಗಾರರು ದೇವರನ್ನು ಮೆಚ್ಚಿಸಬೇಕು. ಹತ್ತು ಆಜ್ಞೆಗಳಲ್ಲಿ ಆರನೇ ಆಜ್ಞೆ ಭಾಗ ನಾಲ್ಕು, ಕೆಲಸಗಾರರು ದೇವರನ್ನು ಮೆಚ್ಚಿಸಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಜ್ಞಾನೋಕ್ತಿಗಳು ಹನ್ನೊಂದನೇ ಅಧ್ಯಾಯ ಇಪ್ಪತ್ತ ಎಂಟನೇ ವಚನ. ಧನವನ್ನೇ ನಂಬಿದವನು ಬಿದ್ದು ಹೋಗುವನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಇವತ್ತು ಕೆಲಸ ಮಾಡೋರು ಅನೇಕರು ಏನು ಮಾಡ್ತಾರೆ ಅಂದರೆ ಕೆಲಸಕ್ಕೆ ಹೋಗ್ತಾರೆ, ಬರೀ ನನಗೆ ಹಣ ಸಂಪಾದನೆ ಆದರೆ ಸಾಕು, ನನಗೆ ಟೈಮ್ ಆದರೆ ಸಾಕು, ನನಗೆ ಸಂಬಳ ಸಿಕ್ಕಿದರೆ ಸಾಕು ಅಂಥೇಳಿ ಬರೀ ಹಣವನ್ನೇ ಮೆಚ್ಚುತ್ತಾರೆ. ನಾವು ನಿನ್ನೆ ಮೊನ್ನೆಲ್ಲ ತಿಳ್ಕೊಂಡಿದ್ದೇವೆ, ಐಶ್ವರ್ಯವಂತರು ಯಾವ ರೀತಿ ಹಣವನ್ನು ಮೆಚ್ಚಿ ಹೋದರೆ, ಮೋಸ ದಗ ಅನ್ಯಾಯ ಮಾಡಿದರೆ ಅವರು ಯಾವ ರೀತಿ ತೊಂದರೆಗೆ ಸಿಕ್ಕಾಕೊಳ್ತಾರೆ ಎಂಬುದನ್ನು ನೋಡಿಕೊಂಡಿದ್ದೇವೆ. ಇವತ್ತು ಅದೇ ಕೆಲಸಗಾರರ ಬಗ್ಗೆ. ಕೆಲಸಗಾರರು ಕೂಡ ಏನು ಮಾಡ್ತಾರೆ, ಬರೀ ಈಗ ನಾವು ತಿಳ್ಕೊಂಡ ಹಾಗೆ ನನಗೆ ಹಣ ಸಂಪಾದನೆ ಆದರೆ ಸಾಕು, ಅಷ್ಟು ಸಂಬಳ ಸಿಕ್ಕಿದರೆ ಸಾಕು, ಇಷ್ಟು ಸಂಬಳ ಸಿಕ್ಕಿದರೆ ಸಾಕು ಅಂಥೇಳಿ, ನನಗೆ ಸಮಯ ಆದರೆ ಸಾಕು, ನಾನು ಹೋಗಿ ಬಂದರೆ ಸಾಕು, ಅವರಿಗೆ ಮುಖ ನೋಡಿದರೆ ಸಾಕು ಎಂಬುದಾಗಿ ಬರೀ ಹಣ ಸಂಪಾದನೆಗಾಗಿಯೇ ಅವರು ನೋಡ್ತಾರೆ ಹೊರತು ಕೆಲವರು. ಆದರೆ ಇವತ್ತು ನನಗೆ ಖಂಡಿತವಾಗಿ ನನಗೆ ಇವರು ಸಂಬಳ ಕೊಡ್ತಾರೆ, ಸಂಬಳಕ್ಕೆ ಸರಿಯಾದ ಕೆಲಸವನ್ನು ನಾನು ಮಾಡಬೇಕು, ಅವರ ಋಣ ನಮ್ಮ ಮೇಲೆ ಇರಬಾರದು ಎಂಬುದಾಗಿ ಯೋಚನೆ ಬಹಳ ಜನರಲ್ಲಿ ಕಡಿಮೆ. ಹಾಗೆ ಇವತ್ತು ಕೆಲಸಗಾರರು ಕೂಡ ಏನು ಮಾಡ್ತಾರೆ ಅಂದರೆ ಬರೀ ಹಣವನ್ನೇ ನಂಬಿ ಹೋಗಿ ಹಣ ಸಂಪಾದನೆ ಮಾಡ್ಬೋದು. ಕೆಲಸ ಮಾಡಿಸುವವರು ಕೆಲವರು ಒಳ್ಳೆಯ ಅಂತಂದು ಅಯ್ಯೋ ಬಂದಿದ್ದಾನಲ್ಲ ಅಂತೇಳಿ ಕೊಡ್ಬೋದು. ಆದರೆ ಅನ್ಯಾಯದ ಸಂಪಾದನೆ ಕೆಲಸಗಾರರಿಗೂ ಕೂಡ ಒಳ್ಳೆಯದನ್ನು ಕೊಡುವುದಿಲ್ಲ. ಅನೇಕರು ಏನು ಮಾಡ್ತಾರೆ ಇವತ್ತು, ಎಷ್ಟಪ್ಪ ನಿನಗೆ ಸಂಬಳ, ನನಗೆ ಮುನ್ನೂರು, ನನಗೆ ಐನೂರು, ನನಗೆ ಎಂಟುನೂರು, ನನಗೆ ಸಾವಿರ, ನನಗೆ ಸಾವಿರದ ಇನ್ನೂರು, ಬೆಂಗಳೂರಲ್ಲಿ ಅಷ್ಟಿದೆ, ಪೂನಾದಲ್ಲಿ ಇಷ್ಟಿದೆ, ಮಂಗಳೂರಲ್ಲಿ ಇಷ್ಟಿದೆ, ಈ ರೀತಿ ಹೋಗಿ ಹೋಗೋದೇ ಎಷ್ಟು ಗಂಟೆಗೆ ಹೋಗಿ ಅಲ್ಲಿ ಅಲ್ಲಿ ನಿಂತುಕೊಂಡು ಮಾತನಾಡೋದು, ಬೀಡಿಯೋ ಸಿಗರೇಟೋ ಪಾನ್ ಪರಾಕೋ ಹಣಸೋ ಗುಡ್ಕನೋ ಎಲಡಿಕೆನೋ ಹೀಗೆ ತಿಂದುಕೊಂಡು ಅದರಲ್ಲಿ ಸ್ವಲ್ಪ ಟೈಮ್ ಪಾಸು, ಅಲ್ಲಿಂದ ಸ್ವಲ್ಪ ಹೊತ್ತು ಕೆಲಸ ಮಾಡೋದು, ಅಲ್ಲಿಂದ ಮತ್ತೆ ಅವ್ರದ್ದು ಟೀಯ ಕಾಫಿನ ಏನಾದರೂ ಅದು ಒಂದು, ಮತ್ತೆ ಸ್ವಲ್ಪ ಹೊತ್ತು ಅಲ್ಲಿಂದ ಊಟ, ಅಲ್ಲಿಂದ ಕೂತ್ಕೊಂಡು ಭಾಳ ಹೊತ್ತು ವಿಶ್ರಾಂತಿ, ಆಮೇಲೆ ಪುನಃ ಸ್ವಲ್ಪ ಹೊತ್ತು ಕೆಲಸ ಮಾಡೋದು, ಅಲ್ಲಿಂದ ಅಷ್ಟೊತ್ತಿಗೆ ಅವರು ಹೊರಡುತ್ತಾರೆ. ಸಂಬಳ ಸಂಬಳವೇ, ಇದು ಬಹಳ ಒಂದು ದೊಡ್ಡ ತಪ್ಪು. ಆದರೆ ಆ ರೀತಿಯಲ್ಲಿ ಇವತ್ತು ಎಷ್ಟೆಷ್ಟೋ ಸಂಬಳವನ್ನು ಮಾಡಿದವರು ಖಂಡಿತವಾಗಿಯೂ ಅವರಿಗೆ ಸಂಬಳ ಉಳಿತಾಯ ಆಗಲಿಲ್ಲ, ಆಗೋದು ಇಲ್ಲ. ಕಾರಣ, ಕೆಲಸ ಮಾಡಿಸಿದವರಂತ ಅವರ ಅವರಿಗೆ ಬಹಳ ಬೇಸರವಾಗ್ತದೆ. ಆದರೆ ಏನು ಮಾಡೋದು, ನಮ್ಮ ಕೆಲಸ ಆದರೆ ಸಾಕಲ್ಲಪ್ಪ, ಕೆಲಸ ಇಲ್ಲಲ್ಲ, ಏನು ಮಾಡೋದು ಎಂಬುದಾಗಿ ಅವರಿಗೆ ಏನಾದರೂ ಹೇಳಿದರೆ ಅವರು ಬರೋದೇ ಇಲ್ಲ, ಸರಿಯಾಗಿ ಮಾತಾಡಿದರೆ ಕೆ ಬರೋದೇ ಇಲ್ಲ ಎಂಬುದಾಗಿ ಅವರು ಕೂಡ ಮನ ನೋಯಿಸಿಕೊಳ್ಳುವವರಾಗಿದ್ದಾರೆ. ಹಾಗೆ ಮಾಡುವವರು ಇವತ್ತು ಕೆಲಸದವರು ಕೂಡ ಕೆಲಸ ಮಾಡಿಸುವವರನ್ನು ಮನ ನೋಯಿಸುವವರಾಗಿದ್ದಾರೆ. ಆದುದರಿಂದ ಅವರು ಮಾಡೋ ತೆಗೆದುಕೊಂಡ ಸಂಬಳಕ್ಕೆ ಖಂಡಿತವಾಗಿಯೂ ಸರಿಯಾದ ದುಡಿಮೆಯೇ ಬೇಕು. ಅಂಥ ಕೆಲಸದವರನ್ನು ಮಾತ್ರ ದೇವರು ಮೆಚ್ಚುತ್ತಾರೆ. ಹಾಗೆ ಕೆಲಸ ಮಾಡೋರೆಲ್ಲರೂ ಏನು ಮಾಡಬೇಕು? ದೇವರನ್ನು ಮೆಚ್ಚಿಸಲು ಪ್ರಯತ್ನ ಮಾಡಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ಮುನ್ನೂರು ರೂಪಾಯಿ ಕೆಲಸ ಸಂಬಳ ತಗೊಳ್ಳೋರು ಮುನ್ನೂರು ರೂಪಾಯಿ ಕೆಲಸ ಮಾಡ್ತಾರಾ? ಖಂಡಿತವಾಗಿಯೂ ಇಲ್ಲ. ಆದ್ದರಿಂದ ಬಹಳ ಎಚ್ಚರ. ಐನೂರು, ಎಂಟುನೂರು, ಸಾವಿರ, ಸಾವಿರದ ಇನ್ನೂರು ರೂಪಾಯಿ ಎಲ್ಲ ಸಂಬಳ ತಗೊಂಡವರು ಕೆಲಸ ಮಾಡ್ತಾರೆ? ಖಂಡಿತವಾಗಿಯೂ ಇಲ್ಲ. ಆದರೆ ಆ ಸಂಬಳಕ್ಕೆ ಸರಿಯಾಗಿ ಕೆಲಸವನ್ನು ಮಾಡಲೇಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದು ಯಾವುದೇ ಫ್ಯಾಕ್ಟ್ರಿಗಳಲ್ಲಿ ಆಗ್ಬೋದು, ಅಥವಾ ಹಳ್ಳಿಯೊಳಗೆ ರೈತರುಗಳು ಆಗ್ಬೋದು, ರೈತರಲ್ಲಿ ಕೆಲಸ ಮಾಡೋರು ಆಗ್ಬೋದು, ಯಾವುದೇ ಸಂಘ ಸಂಸ್ಥೆಗಳಲ್ಲಿ ದುಡಿಯೋರು ಆಗಿರ್ಬೋದು, ಪ್ರತಿಯೊಂದು ಸಂಬಳಕ್ಕೆ ಸರಿಯಾಗಿ ನ್ಯಾಯಯುತವಾಗಿ ದುಡಿಯಲೇಬೇಕು. ಇಲ್ಲದಿದ್ದರೆ ಬರೀ ಹಣಕ್ಕಾಗಿ ಹೋಗುವವರು ಇವತ್ತು ಬಹಳ ಸಂಬಳ ತಗೊಂಡಿದ್ದಾರೆ. ಅದರಿಂದ ಖಂಡಿತವಾಗಿ ಅವರು ಫಲ ಕಾಣೋದಿಲ್ಲ. ಎಷ್ಟೇ ದುಡಿದ್ರು, ಎಷ್ಟೇ ಸಂಪಾದನೆ ಮಾಡಿದರೂ, ಓ ಇಲ್ಲ ಇಲ್ಲ ಇಲ್ಲ, ಆಸ್ಪತ್ರೆಗಿಲ್ಲ, ಬಟ್ಲೆಗಿಲ್ಲ, ಮಕ್ಕಳಿಗಿಲ್ಲ, ವಿದ್ಯಾಭ್ಯಾಸಕ್ಕಿಲ್ಲ ಅಂತೇಳಿ ಬಹಳ ಗೋಳಾಡೋರು ಕೂಡ ಇದ್ದಾರೆ. ಅದಕ್ಕೆ ಈ ವಚನ, ಧನವನ್ನೇ ನಂಬಿದವನು ಬಿದ್ದು ಹೋಗುವನು. ಒಂದು ಟೈಮಲ್ಲಿ ನಾನು ಕೂಡ ಟೆಂಪ್ರವರಿಯಾಗಿ ಕೆ ಇ ಬಿಯಲ್ಲಿ ಕೆಲಸ ಮಾಡ್ತಾ ಇದ್ದಾಗ, ಹಾಗೆ ನಾವು ಬಹಳ ಚಿಕ್ಕದರಲ್ಲಿ ಕಷ್ಟದಲ್ಲಿದ್ದಾಗ, ಇತರರಲ್ಲಿ ಕೂಡ ಕೆಲಸಕ್ಕೆ ಹೋದಾಗ ಬಹಳ ಹಣಕ್ಕಾಗಿಯೇ ದುಡಿತಿದ್ದೆ. ಅದು ನನಗೆ ಒಳ್ಳೆಯದು ತರಲಿಲ್ಲ. ಆಮೇಲೆ ಗೊತ್ತಾಯಿತು ನಾನು ಬಹಳ ಅನ್ಯಾಯ ಮಾಡಿದ್ದೇನೆ ಎಂಬುದಾಗಿ. ಈಗಲೂ ಅರ್ಥವಾದಾಗ ನಾನು ಏನು ಮಾಡ್ತಾ ಇದ್ದೇನೆ ಅಂತ, ನಾನು ಯಾರಿಗೆ ಅನ್ಯಾಯ ಮಾಡಿದ್ದೇನೋ ಅಂಥವರಿಗೆ ಹಾಗೆ ನಾನು ಇವತ್ತು ಕೂಡ ಪಶ್ಚಾತ್ತಾಪ ಪಡ್ತಾ ಇದ್ದೇನೆ. ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ, ದೇವರೇ ನನ್ನನ್ನು ಕ್ಷಮಿಸು, ಕ್ಷಮಿಸು, ಅವರನ್ನು ಆಶೀರ್ವದಿಸು ಎಂಬುದಾಗಿ. ಅದರಲ್ಲಿ ಇನ್ನೊಂದು ವಚನ ನೋಡಿಕೊಳ್ಳೋಣ. ಸದ್ಧರ್ಮಿ ಕುಡಿಯ ಹಾಗೆ ಚಿಗುರುವನು. ಸರಿಯಾಗಿ ಇವತ್ತು ತೆಗೆದುಕೊಂಡ ಸಂಬಳಕ್ಕೆ ಸರಿಯಾಗಿ ಕೆಲಸ ಮಾಡೋರು ಮನಪೂರ್ವಕವಾಗಿ ಕೆಲಸ ಮಾಡಿದರೆ ಅಂಥವರ ಮೇಲೆ ದೇವರಿಗೆ ಪ್ರೀತಿ. ಆಗ ಅವರು ತೆಗೆದುಕೊಂಡ ಸಂಬಳದಲ್ಲಿ ಅಲ್ಪ ಸಂಬಳವಾಗಲಿ ದೇವರವರಿಗೆ ಶಾಂತಿ, ಸಮಾಧಾನ, ಆರೋಗ್ಯವನ್ನು ಕೊಟ್ಟು ಸಂತೋಷದಿಂದ ಅವರನ್ನು ದೇವರು ಆಶೀರ್ವಾದ ಮಾಡ್ತಾನೆ. ಹಾಗೆ ಕೆಲಸ ಮಾಡುವಂಥವರಿಗೂ ಕೂಡ ಅಂಥವರ ಮೇಲೆ ಬಹಳ ಪ್ರೀತಿ ಇರುತ್ತದೆ. ಅವರು ಹೆಚ್ಚೆಚ್ಚಾಗಿ ಅವರಿಗೆ ಮತ್ತು ಊಟ, ಬಟ್ಟೆ, ದಾನ, ಅವರ ಮಕ್ಕಳಿಗೆ ಸ್ಕೂಲಿಗೆ ಹೋಗಲಿಕ್ಕೆ ಪ್ರತಿಯೊಂದಕ್ಕೂ ಸಹಾಯ ಮಾಡೋವರಾಗಿದ್ದಾರೆ. ಆದ್ದರಿಂದ ಕೆಲಸ ಮಾಡೋರು ಕೂಡ ಬಹಳ ಎಚ್ಚರ ಬೇಕು ನನ್ನ ಸಹೋದರ ಸಹೋದರಿಯರೇ.
ತೆಗೆದುಕೊಂಡ ಸಂಬಳಕ್ಕೆ ಸರಿಯಾಗಿ ದೇವರನ್ನು ಮೆಚ್ಚಿಸಬೇಕು. ಇನ್ನು ಕೆಲವರು ಕೆಲಸಕ್ಕೆ ಅಂತಲ್ಲಿ ಹೋಗಿ ಅಲ್ಲಿಂದ ಅವರ ಮನೆಯಲ್ಲಿ ಇದ್ದಂಥ ವಸ್ತುಗಳನ್ನು ಕದ್ದುಕೊಂಡು ಬರುವುದು, ನಾವು ಗಂಡಸರಾಗಲಿ ಹೆಂಗಸರಾಗಲಿ ಯಾರೇ ಆಗಲಿ ಕದ್ದುಕೊಂಡು ಬರೋದು, ಇಂಥ ಒಂದು ಹವ್ಯಾಸವು ಕೂಡ ಇದೆ. ಅವರಿಗೂ ಕೂಡ ಬಹಳ ತೊಂದರೆಗಳಿಗೆ ಅವರು ಸಿಕ್ಕಾಕೊಳ್ತಾರೆ ಒಂದಲ್ಲ ಒಂದು ರೀತಿಯಲ್ಲಿ. ಇದು ಅನೇಕ ನಾವು ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ನೋಡಬಹುದು. ಆದ್ದರಿಂದ ಬಹಳ ಎಚ್ಚರ ಬೇಕು. ಇದರಿಂದಾಗಿ ಬಹಳ ಜನ ಇವತ್ತು ಕೇಸ್ ಹಾಕಿಸಿಕೊಂಡು ಜೈಲಲ್ಲಿ ಕೊಳೆಯೋ ಕೊಳೀತಾ ಇದ್ದಾರೆ. ಬಹಳ ಎಚ್ಚರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಹಾಲೆಲೂಯ. ಲೂಕ ಹದಿನಾರು ಒಂಬತ್ತರಿಂದ ಹದಿಮೂರರವರೆಗೆ ನಾವು ಓದುವಾಗ, ಲೂಕ ಹದಿನಾರನೇ ಅಧ್ಯಾಯ ಒಂಬತ್ತರಿಂದ ಹದಿಮೂರು, ಇಲ್ಲಿ ಒಂದು ಐಶ್ವರ್ಯವಂತನು ಮತ್ತು ಒಬ್ಬ ಕೆಲಸದವನು ಭಿಕ್ಷೆಗಾರನ ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಓದುವಾಗಲೂ ಕೂಡ ಈ ಭಿಕ್ಷೆಗಾರನು ಏನು ಮಾಡ್ದ, ಐಶ್ವರ್ಯವಂತನು ಹೇಳಿದ ಕೆಲಸವನ್ನು ಎಲ್ಲವನ್ನ ಮಾಡಿದ, ಚಾಚೂ ತಪ್ಪದೆ ಸಂಪೂರ್ಣವಾಗಿ ಕೆಲಸವನ್ನು ಮಾಡಿದ. ಇದು ಏನಾಯಿತು, ದೇವರಿಗೆ ಪ್ರೀತಿಯಾಯಿತು ಈ ಭಿಕ್ಷುಕನ ಮೇಲೆ. ಕಡೆಗೆ ಈ ಐಶ್ವರ್ಯವಂತನಿಗಿಂತ ಮೊದಲು ಭಿಕ್ಷುಕನು ಸತ್ತ. ಇವನು ಹೋಗಿ ಪರಲೋಕದಲ್ಲಿ ಅಂದರೆ ದೇ ಪರದೇಶಿನಲ್ಲಿ ಅಬ್ರಹಾಮನ ಎದೆಗೆ ಒರಗಿಕೊಂಡು ಕೂತಿದ್ದಾನೆ. ಯಾರೋ ಈ ಭಿಕ್ಷುಕ. ಆಮೇಲೆ ಭಿಕ್ಷುಕ ಸತ್ತ, ಇವನು ನರಕಕ್ಕೆ ಹೋದ. ಆಗ ಇಲ್ಲಿ ಯಾರೋ ಐಶ್ವರ್ಯವಂತನು ಸತ್ತಾಗ ಕಡೆಗೆ ಐಶ್ವರ್ಯವಂತನು ಅಲ್ಲಿ ಹೇಳ್ತಾನೆ, ಇವನು ನನ್ನ ಆಳು, ನನ್ನ ತುಟ್ಟಿಗೆ ಬಟ್ಟೆಯನ್ನು ಅದ್ದಿ ನನ್ನ ತುಟ್ಟಿಗೆ ತಣ್ಣಗೆ ಮಾಡೋವನು, ಇವನಿಗೆ ಯಾಕೆ ಇಲ್ಲಿ ಒಂದು ಇಷ್ಟೊಂದು ವಿಶ್ರಾಂತಿ, ನನಗೆ ಯಾಕೆ ಇಷ್ಟು ಕಷ್ಟ ಅಂತ ಕೇಳುವಾಗ ಅಬ್ರಹಾಮ ಹೇಳ್ತಾನೆ, ನೀನು ಆ ಲೋಕದಲ್ಲಿ ಬೇಕಾಗಿದ್ದನ್ನು ಮಾ ಪಡೆದಾಯಿತು, ಆ ಎಲ್ಲವೂ ಆಯಿತು, ಆದರೆ ನೀನು ಇವನಿಗೆ ಸರಿಯಾಗಿ ವಿಧೇಯರಾಗಿ ಜೀವಿಸಿದ, ಇವನಿಗೆ ಕಷ್ಟ ಬರುವಾಗ ನೀನು ಇವನನ್ನು ನೋಡಲಿಲ್ಲ, ಇವನು ಏನೂ ಚಾಚೂ ತಪ್ಪದೆ ನಿನ್ನ ಸೇವೆಯನ್ನು ಮಾಡಿದ, ಆದುದರಿಂದ ಇಲ್ಲಿ ಇವನಿಗೆ ಹೀಗೆ ನಿನಗೆ ಇದು ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಸಹೋದರ ಸಹೋದರಿಯರೇ, ಕೆಲಸ ಮಾಡೋದು ಅವರವರ ಪಾಲಿಗೆ ಸಿಕ್ಕಿದ ಕೆಲಸ, ರೈತರಲ್ಲಾಗಲಿ ಫ್ಯಾಕ್ಟ್ರಿಗಳಲ್ಲಾಗಲಿ ಎಲ್ಲೇ ಆಗಲಿ ಯಾವುದೇ ಸಂಘ ಸಂಸ್ಥೆಗಳಲ್ಲಾಗಲಿ ಯಾವ ಥರದ ಕೆಲಸವೇ ಆಗಲಿ, ಅವರಿಗೆ ಕೊಟ್ಟಂಥ ಕೆಲಸ ಸಂಬಳಕ್ಕೆ ಸರಿಯಾಗಿ ದುಡಿದು ಅದು ಅವರು ಅಂಥ ಧನಿಕರನ್ನು ಮೆಚ್ಚಿಸಿದರೆ ದೇವರನ್ನು ಮೆಚ್ಚಿಸಿದ ಹಾಗೆ ದೇವರು ಕೂಡ ಪ್ರತಿಯೊಂದನ್ನು ನೋಡೋವರಾಗಿದ್ದಾರೆ. ಅವರಿಗೆ ಕೊಟ್ಟಂಥ ಕೆಲಸವನ್ನು ಚಾಚು ತಪ್ಪದೆ ಸರಿಯಾಗಿ ನೆರವೇರಿಸಿದರೆ ಧನಿಕನಿಗೂ ಪ್ರೀತಿ, ದೇವರಿಗೂ ಪ್ರೀತಿ. ಅಂಥವರವರ ಜೀವಮಾನದಲ್ಲೆಲ್ಲ ಹಾಗೆ ನಡ್ಕೊಂಡ್ರೆ ಖಂಡಿತವಾಗಿಯೂ ನಾಡಿದ್ದು ಅವರು ಮರಣ ಹೊಂದಿದ ಮೇಲೆ ಅವರ ಆತ್ಮಕ್ಕೆ, ಈ ಭಿಕ್ಷುಗಾರನ ಆತ್ಮಕ್ಕೆ ಹೇಗೆ ಶಾಂತಿ ಸಿಕ್ತೋ ಹಾಗೆ ಅಂಥವರನ್ನು ಕೂಡ ದೇವರು ಆಶೀರ್ವಾದ ಮಾಡೋರಾಗಿದ್ದಾರೆ. ಒಂದು ವೇಳೆ ಅವರು ಕೂಡ ಈಗ ನಾವು ಹಿಂದಿನ ವಚನದ ತಿಳ್ಕೊಂಡಾಗ ಬರೀ ದುಡ್ಡಿಗಾಗಿ ಮಾತ್ರ ನಾನು ದುಡಿಯೋಕ್ಕೆ ಹೋಗೋದು ಅಂತ ಹೇಳ್ಕೊಂಡು ನಾನಾ ರೀತಿಯಲ್ಲಿ ಸಮಯ ಪಾಸ್ ಮಾಡಿಕೊಂಡು ದುಡ್ಡಿಗಾಗಿ ಜಗಳ ಮಾಡಿಕೊಂಡು ಐಶ್ವರ್ಯವಂತರನ್ನು ಮನ ನೋಯಿಸಿದರೆ ದೇವರಿಗೂ ಕೂಡ ಮನಸ್ಸು ನೋಯಿಸಿದಾಗೆ ಆಗ್ತದೆ. ಅಂಥವರಿಗೆ ಶಾಂತಿ ಸಮಾಧಾನ ಸಿಕ್ಕುವುದಿಲ್ಲ.
ಆದ್ದರಿಂದ ಕೆಲಸಗಾರರೇ, ಇದು ಅವರನ್ನು ಕೂಡ ಮನಸ್ಸು ನೋಯಿಸಿದಾಗೆ ಆಗ್ತದೆ. ಐಶ್ವರ್ಯವಂತರನ್ನು ಕೆಲಸ ಮಾಡಿಸುವವರನ್ನು ಕೂಡ ಕೊಲೆಗೆ ಕೊಲೆ ಮಾಡಿದಾಗೆ ಆಗ್ತದೆ. ಆದ್ದರಿಂದ ಈ ಭಿಕ್ಷುಗಾರನ ಮೇಲೆ ದೇವರಿಗೆ ಪ್ರೀತಿಯಾದಾಗೆ ನಾವು ಪ್ರೀತಿಯನ್ನು ಸಂಪಾದಿಸಬೇಕು. ದೇವರ ಪ್ರೀತಿಯನ್ನು ದೇವರು ಮೆಚ್ಚಿಸುವ ಹಾಗೆ, ದೇವರು ಪ್ರೀತಿಸುವ ಹಾಗೆ ಕೆಲಸವನ್ನು ಮಾಡಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಎಫೆಸ್ಯರಿಗೆ ಆರನೇ ಅಧ್ಯಾಯ ಎಂಟನೇ ವಚನ. ಎಫೆಸ್ಯರಿಗೆ ಆರು ಎಂಟು. ಯಾಕೆಂದರೆ ಒಬ್ಬನು ದಾಸನಾಗಲಿ ಸ್ವತಂತ್ರನಾಗಲಿ ತಾನು ಯಾವ ಸತ್ಕಾರ್ಯವನ್ನು ಮಾಡುತ್ತಾನೋ ಅದರ ಪ್ರತಿಫಲವನ್ನು ಕರ್ತನಿಂದ ಹೊಂದುವನೆಂಬುದನ್ನು ನೀವು ತಿಳಿದವರಾಗಿಯೇ ಇದ್ದೀರಿ. ನೋಡಿರಿ, ಅವರವರ ಪಾಲಿಗೆ ಸಿಕ್ಕಿದ ಕೆಲಸವನ್ನು ದಾಸನೇ ಆಗಲಿ ಸ್ವತಂತ್ರನೇ ಆಗಲಿ ಯಾರೇ ಇರಲಿ, ಅವರವರಿಗೆ ದೇವರು ಯಾವ ಕೆಲಸವನ್ನು ಕೊಡ್ತಾರೋ ಅದನ್ನು ಸರಿಯಾಗಿ ಮಾಡಿದರೆ ಮಾತ್ರ ದೇವರಿಂದ ಪ್ರತಿಫಲ ಆಶೀರ್ವಾದ ಸಿಗ್ತದೆ. ಒಳ್ಳೆ ರೀತಿಯಲ್ಲಿ ಕೊಟ್ಟ ಸಂಬಳಕ್ಕೆ ಸರಿಯಾಗಿ ಕೆಲಸ ಮಾಡಿದರೆ ಆಶೀರ್ವಾದ, ಇಲ್ಲ ಬರೀ ಹಣಕ್ಕಾಗಿ ಪ್ರಯತ್ನ ಪಟ್ಟರೆ ಅದಕ್ಕೆ ಸರಿಯಾದ ಪ್ರತಿಫಲ ಆಶೀರ್ವಾದವನ್ನು ಹೊಂದುವುದಿಲ್ಲ. ಅವರು ಯಾರೇ ಆಗಲಿ, ಸ್ವತಂತ್ರನಾಗಿ ಮಾಡುವಂಥ ಕೆಲಸವೇ ಆಗಲಿ, ದೇವರನ್ನು ಮೆಚ್ಚಿಸಬೇಕು. ಅಥವಾ ಇವತ್ತು ಕೂಲಿ ಕೆಲಸ ಮಾಡುವವರೇ ಆಗಲಿ, ಅವರು ಕೂಡ ದೇವರನ್ನು ಮೆಚ್ಚಿಸಬೇಕು. ತೆಗೆದುಕೊಂಡ ಸಂಬಳಕ್ಕೆ ಸರಿಯಾಗಿ ಕೆಲಸ ಮಾಡಬೇಕು. ಹಾಗಾದರೆ ಮಾತ್ರ ಎಲ್ಲದಕ್ಕೂ ದೇವರು ಪ್ರತಿಫಲವನ್ನು ಕೊಡುತ್ತಾನೆ. ಒಳ್ಳೆಯದಕ್ಕೆ ಒಳ್ಳೆಯದೇ, ಕೆಟ್ಟದಕ್ಕೂ ಕೆಟ್ಟದೇ, ಅನ್ಯಾಯಕ್ಕೆ ಅನ್ಯಾಯವೇ, ಪ್ರೀತಿಗೆ ಪ್ರೀತಿಯೇ. ಈ ರೀತಿಯಲ್ಲಿ ದೇವರು ಕೂಡ ಪ್ರತಿಫಲವನ್ನು ಕೊಡುವರಾಗಿದ್ದಾರೆ. ಹಾಗಿರುವಾಗ ಪ್ರತಿಫಲವನ್ನು ಕರ್ತನಿಂದ ಹೊಂದುವನೆಂಬುದನ್ನು ನೀವು ತಿಳಿದವರಾಗಿಯೇ ಇದ್ದೀರಿ. ಒಂದು ವೇಳೆ ತಿಳಿದುಕೊಳ್ಳದಿದ್ದರೂ ಕೂಡ ಈಗ ನನ್ನ ಮುಖಾಂತರ ಕೆಲಸಗಾರರೇ, ದೇವರು ನಿಮಗೆ ತಿಳಿಯಪಡಿಸ್ತಾ ಇದ್ದಾರೆ. ಒಂದು ವೇಳೆ ಇಲ್ಲಿವರೆಗೆ ತಪ್ಪಿ ಹೋಗಿದ್ದರೆ ಇನ್ನಾದರೂ ಸರಿಪಡಿಸಿಕೊಳ್ಳಿ. ದೇವರು ಪ್ರತಿಯೊಂದನ್ನು ನೋಡುವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಕೊಲೊಸ್ಸೆಯರಿಗೆ ಮೂರನೇ ಅಧ್ಯಾಯ ಇಪ್ಪತ್ತ ಎರಡರಿಂದ ಇಪ್ಪತ್ತ ಐದು. ಕೊಲೊಸ್ಸೆಯರಿಗೆ ಮೂರನೇ ಅಧ್ಯಾಯ ಇಪ್ಪತ್ತೆರಡರಿಂದ ಇಪ್ಪತ್ತೈದು. ಈ ಲೋಕದಲ್ಲಿನ ನಿಮ್ಮ ಯಜಮಾನರಿಗೆ ಎಲ್ಲ ವಿಷಯಗಳಲ್ಲಿ ವಿಧೇಯರಾಗಿರಿ. ಮನುಷ್ಯರನ್ನು ಮೆಚ್ಚಿಸುವವರು ಮಾಡುವ ಪ್ರಕಾರ ನಿಮ್ಮ ಯಜಮಾನರು ನೋಡುತ್ತಿರುವಾಗ ಮಾತ್ರ ಸೇವೆ ಮಾಡದೆ ಕರ್ತನಿಗೆ ಭಯಪಡೋರಾಗಿ ಸರಳ ಮನಸ್ಸಿನಿಂದ ಕೆಲಸ ಮಾಡಿರಿ. ನೋಡಿ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಎಲ್ಲ ವಿಷಯಗಳಲ್ಲೂ ಯಜಮಾನರನ್ನು ಮೆಚ್ಚಿಸಬೇಕು. ಅನ್ಯಾಯಕ್ಕಾಗಿ ಮೆಚ್ಚಿಸಿ ಸುಮ್ಮನೆ ಕಣ್ಣುಗಟ್ಟಿನ ನಾಟಕ ವಿದ್ಯೆಗಳು ಮಾಡಿಕೊಂಡು ಹಣ ಸಂಪಾದನೆ ಮಾತ್ರ ನೋಡಬಾರದು. ಬೇರೆಯವರು ಯಾರಾದರೂ ಮನುಷ್ಯರನ್ನು ಮೆಚ್ಚಿಸಲಿಕ್ಕೆ, ಯಜಮಾನರನ್ನು ಮೆಚ್ಚಿಸಲಿಕ್ಕೆ ನಾನಾ ಥರದಲ್ಲಿ ಮಾತನಾಡಬಹುದು, ನಾನಾ ಥರದಲ್ಲಿ ನಾಟಕ ಆಡಬಹುದು. ಹಾಗೆ ಮಾಡಿದಾಗ ದೇವರನ್ನು ಅರಿತಿರುವ ನಾವು, ದೇವರು ನಮ್ಮನ್ನು ನಡೆಸ್ತಿರುವಾಗ ನಾವು ಹಾಗೆ ಮಾಡಬಾರದು. ದೇವರಿಗೆ ಭಯಪಟ್ಟು, ದೇವರು ನಾವು ಹಿಂದಿನ ವಚನದಲ್ಲಿ ನೋಡಿದ್ದೇವೆ, ಪ್ರತಿಯೊಂದಕ್ಕೆ ಕ ಕರ್ತನು ಪ್ರತಿಫಲವನ್ನು ಕೊಡುತ್ತಾನೆಂಬುದಾಗಿ. ದೇವರು ಮೆಚ್ಚುವ ಹಾಗೆ ಸರಳ ಮನಸ್ಸಿನಿಂದ ಪ್ರೀತಿಯಿಂದ ನಾನು ಇದರಲ್ಲಿ ಕೆಲಸ ಮಾಡಬೇಕು. ಯಜಮಾನ ನನಗೆ ಸಂಬಳವನ್ನು ಕೊಡ್ತಾನೆ, ದೇವರು ಕೂಡ ಇದನ್ನು ನೋಡ್ತಾ ಇದ್ದಾನೆ ಪರಲೋಕದಲ್ಲಿ ಕೂತುಕೊಂಡು. ದೇವರೇ, ನಾನು ಒಳ್ಳೆ ರೀತಿಯಿಂದ ಕೆಲಸ ಮಾಡಬೇಕು ಅಂತೇಳಿ ತೆಗೆದುಕೊಂಡ ಸಂಬಳಕ್ಕೆ ಸರಿಯಾಗಿ ನಾವು ಕೆಲಸವನ್ನು ಮಾಡಬೇಕು. ಆಗ ಯಜಮಾನಿಗೂ ಮೆಚ್ಚುಗೆ ಆಗ್ತದೆ, ದೇವರಿಗೂ ಮೆಚ್ಚುಗೆ ಆಗ್ತದೆ. ಬೇರೆ ಅವರು ಹಾಗೆ ಮಾಡ್ತಾರೆ, ಇವರು ಹೀಗೆ ಮಾಡ್ತಾರೆ ಅಂತ ನಾವು ನೋಡೋಕ್ಕೆ ಹೋಗಬಾರದು, ಅದು ನಮಗೆ ಇರಬಾರದು. ಇಪ್ಪತ್ತ್ಮೂರನೇ ವಚನ, ನೀವು ಯಾವ ಕೆಲಸವನ್ನು ಮಾಡಿದರೂ ಅದನ್ನು ಮನುಷ್ಯರಿಗೋಸ್ಕರವೆಂದು ಮಾಡದೆ ಕರ್ತನಿಗೋಸ್ಕರವೇ ಎಂದು ಮನಪೂರ್ವಕವಾಗಿ ಮಾಡಿರಿ. ನೋಡಿ, ನಮ್ಮ ಪಾಲಿಗೆ ಸಿಕ್ಕುವ ಪ್ರತಿಯೊಂದು ಕೆಲಸ ಯಾರದ್ದಾಗಿದೆ? ದೇವರ ಕೆಲಸವಾಗಿದೆ. ಈ ಲೋಕದಲ್ಲಿ ಎಲ್ಲರೂ ಐಶ್ವರ್ಯವಂತರಾದರೆ ಲೋಕವನ್ನು ನಡೆಸುವವರು ಯಾರಾಗಿದ್ದಾರೆ? ಅದಕ್ಕೆ ಕೆಲವರನ್ನು ಐಶ್ವರ್ಯವಂತರನ್ನಾಗಿ ಮಾಡಿದ್ದಾರೆ, ಕೆಲವರನ್ನು ಕೂಲಿ ಕಾರ್ಮಿಕರನ್ನಾಗಿ ಮಾಡಿದ್ದಾರೆ. ನಾನಾ ಥರದಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ವರವನ್ನು ಕೊಟ್ಟು ಇವತ್ತು ದೇವರು ನಡೆಸುವವರಾಗಿದ್ದಾರೆ. ಕಾರಣ, ಭೂಲೋಕ ನಡೆಯಬೇಕಾದರೆ, ಭೂಲೋಕದಲ್ಲಿ ಮನುಷ್ಯರು ಜೀವಿಸಬೇಕಾದರೆ ಎಲ್ರಿಗೂ ಒಂದೊಂದು ಕೆಲಸ ಆಗಲೇಬೇಕು. ಅದು ಯಾರ್ಯಾರಿಗೆ ಯಾವ್ಯಾವ ವರವನ್ನು ಕೊಡಬೇಕೋ ಅದದು ವರವನ್ನು ಕೊಡುತ್ತಾರೆ. ಹಾಗೆ ನಾವು ಮಾಡುವ ಕೆಲಸ, ನಮ್ಮ ಪಾಲಿಗೆ ಸಿಕ್ಕಿದ ಕೆಲಸವನ್ನು ಮನಪೂರ್ವಕವಾಗಿ ನಾವು ಮಾಡುವುದು, ಯಜಮಾನನ ಕೈ ಕೆಳಗಿದ್ದುಕೊಂಡು ಕೆಲಸ ಮಾಡುವುದು ಕೂಡ ಏನಾಗಬೇಕು? ಯಜಮಾನನನ್ನು ಮೆಚ್ಚಿಸಬೇಕು, ದೇವರಿಗೆ ಪ್ರೀತಿ. ಒಂದು ವೇಳೆ ನಮಗೆ ಯಜಮಾನನಿಲ್ಲದೆ ಸ್ವತಂತ್ರವಾಗಿ ನಾವು ದೇವರ ಕೆಲಸವನ್ನೇ ಮಾಡುವುದಾದರೆ ದೇವರನ್ನು ಮೆಚ್ಚಿಸಬೇಕು. ಒಂದು ಸಮಯದಲ್ಲಿ ಹಿಂದೆ ನಾನು ಕೂಡ ಯಜಮಾನನಿಗೆ ದಾಸನಾಗಿದ್ದೆ. ಕೆ ಇ ಬಿಯಲ್ಲಿ ಟೆಂಪ್ರವರಿ ಆಗಿ ಕೆಲಸ ಮಾಡಿದ್ದೆ. ಆಗ ಈಗ ಹಿಂದೆ ಹೇಳಿದಾಗೆ ಅನ್ಯಾಯ ಮಾಡಿದ್ದೆ, ಬೇಕಾದಷ್ಟು ಶಿಕ್ಷೆಯನ್ನು ನಾನು ಅನುಭವಿಸಿದೆ. ಆದರೆ ಇವತ್ತು ನಾನು ದಾಸನಾಗಿಲ್ಲ. ಯಾರಿಗೆ ದಾಸನಾಗಿದ್ದೇನೆ? ದೇವರಿಗೆ ದಾಸನಾಗಿದ್ದೇನೆ ನಾನು. ಇವತ್ತು ನಾನು ಸ್ವತಂತ್ರನಾಗಿದ್ದೇನೆ. ದೇವರು ನನ್ನನ್ನು ಇಪ್ಪತ್ತೊಂಬತ್ತು ವರ್ಷದಿಂದ ಬೈಬಲನ್ನು ಕೈಗೆ ಕೊಟ್ಟು, ಹಾಗೆ ಅದನ್ನು ಓದಿ ತಿಳಿದುಕೊಂಡು, ಎಲ್ಲ ಗ್ರಂಥಗಳನ್ನ ತಿಳಿದುಕೊಂಡು ಸತ್ಯವನ್ನು ಸಾರಿಕೊಂಡು ಹೋಗುವಂತೆ ಇಲ್ಲಿವರೆಗೆ ನಡೆಸಿದರು. ಮನಪೂರ್ವಕವಾಗಿ ನಾನು ನಡೆಸಿದ್ದೇನೆ. ನನ್ನ ಸಹೋದರ ಸಹೋದರಿಯರೇ, ಇದು ನನ್ನ ಪ್ರೀತಿಯಲ್ಲ, ದೇವರ ಪ್ರೀತಿ. ದೇವರು ನಡೆಸಿದ್ದಾರೆ. ಆದರೆ ಇವತ್ತು ಸ್ವಲ್ಪ ಈಗ ವಯಸ್ಸಾಗಿತ್ತು, ಅರವತ್ತೊಂಬತ್ತು ವಯಸ್ಸು, ಹಣ ಆಗ ಏನಾಗ್ತದೆ ಇಲ್ಲಿ ಈಗ ಬಹಳ ಕಡಿಮೆ ಕ ಸ್ಥಳಕ್ಕೆ ಹೋಗ್ತಾ ಇದ್ದೇನೆ. ಖರ್ಚಿಗೂ ಕೂಡ ಬಹಳ ಕಡಿಮೆ, ಬಹಳ ತೊಂದರೆಯಾಗಿದೆ. ಹಾಗಿರುವಾಗ ಇವತ್ತು ಯೂಟ್ಯೂಬ್ ಮೂಲಕವು ದೇವರ ಪ್ರೀತಿಯಲ್ಲಿ ಯಾರ್ಯಾರಿಗೆ ಸತ್ಯ ಸುವಾರ್ತೆಯನ್ನು ಸಾರಬೇಕೋ ಇದನ್ನು ದೇವರನ್ನು ಮೆಚ್ಚಿಸಲಿಕ್ಕೋಸ್ಕರ ದೇವರ ಪ್ರೀತಿಯಲ್ಲಿ ಮನಪೂರ್ವಕವಾಗಿ ನಾನು ಮಾಡುವನಾಗಿದ್ದೇನೆ. ಅದಕ್ಕೂ ದೇವರಲ್ಲಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ದೇವರೇ, ನನ್ನ ಕೊನೆಯ ಉಸಿರು ತನಕ ನಿನ್ನ ಸತ್ಯ ಸುವಾರ್ತೆ ಯಾರ್ಯಾರಿಗೆ ಮುಟ್ಟಿಸ್ಬೇಕಾ ಯೂಟ್ಯೂಬ್ ಮೂಲಕ ಅಥವಾ ಹೋಗಿ ಕಳಿಸಿಕೊಡು, ಹೋಗಲೇಬೇಕು, ನುಡಿಲೇಬೇಕು. ಅಗ್ನಿ ಜ್ವಾಲೆಗೆ ಮಾರ್ಪಡಿಸಿ ನನ್ನ ಇಬ್ಬಾಯಿ ಕತ್ತಿಗಿಂತಲೂ ಹರಿತವಾಗು ಎಂಬುದಾಗಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ಹಾಗೆ ನಾವು ಪ್ರತಿಯೊಂದು ಇವತ್ತು ಈಗ ನಾನು ಸ್ವತಂತ್ರನಾಗಿದ್ದೇನೆ. ಹಾಗೆ ಇವತ್ತು ಸ್ವತಂತ್ರರಾಗಿರುವವರು, ನಾನಾ ರೀತಿಯಲ್ಲಿ ಕೆಲಸ ಮಾಡೋರು ದೇವರನ್ನು ಮೆಚ್ಚಿಸಬೇಕು. ನಾವು ಮಾಡುವ ಕೆಲಸ ತೆಗೆದುಕೊಂಡ ಸಂಬಳಕ್ಕೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಪ್ಪತ್ತ ನಾಲ್ಕನೇ ವಚನ, ಕರ್ತನಿಂದ ಪರಲೋಕ ಬಾಧ್ಯತೆ ಎಂಬ ಪ್ರತಿಫಲವನ್ನು ಹೊಂದುವನೆಂದು ತಿಳಿದಿದ್ದೀರಲ್ಲ, ನೀವು ಕರ್ತನಾದ ಕ್ರಿಸ್ತನಿಗೆ ದಾಸರಾಗಿದ್ದೀರಿ. ಈಗ ಅರ್ಥ ಆಯ್ತಲ್ಲ, ಪ್ರತಿಯೊಂದಕ್ಕೂ ಒಳ್ಳೆಯದು ಒಳ್ಳೆಯದೇ, ಕೆಟ್ಟದು ಕೆಟ್ಟದಕ್ಕೂ, ಅನ್ಯಾಯ ಅನ್ಯಾಯವೇ, ಪ್ರೀತಿಗೆ ಪ್ರೀತಿ, ಆಶೀರ್ವಾದಕ್ಕೆ ಆಶೀರ್ವಾದ ಎಂಬುದನ್ನು ದೇವರು ನನ್ನ ಮುಖಾಂತರ ನಿಮಗೆ ಈಗ ನೀವು ಒಂದು ವೇಳೆ ತಿಳಿಯದಿದ್ದರೆ, ಯಾರ ಮುಖಾಂತರವಾದರೂ ತಿಳಿಸದಿದ್ದರೆ, ಅಥವಾ ನೀವು ತಿಳಿದುಕೊಳ್ಳ ಕೊಳ್ಳದವರಾಗಿದ್ದರೆ, ದೇವರೀಗ ನನ್ನ ಮುಖಾಂತರ ನಿಮಗೆ ತಿಳಿಯಪಡಿಸ್ತಾ ಇದ್ದಾರೆ. ಈಗ ನಾವು ಪ್ರತಿಯೊಬ್ಬರು ಯಾರಿಗೆ ದಾಸರಾಗಿದ್ದೇವೆ? ಸರ್ವ ಸೃಷ್ಟಿಕರ್ತನಾದಂಥ ದೇವರಿಗೆ, ಆ ಯೇಸು ಕ್ರಿಸ್ತನಿಗೆ, ಪರಮಾತ್ಮನಿಗೆ, ಭಗವಂತನಿಗೆ ನಾವು ದಾಸರಾಗಿದ್ದೇವೆ. ಕಾರಣ, ನಮ್ಮನ್ನು ಈ ಭೂಲೋಕದಲ್ಲಿ ಸೃಷ್ಟಿ ಮಾಡಿ ಸರ್ವವನ್ನು ಕೊಟ್ಟು ನಮ್ಮನ್ನು ಸಾಕ್ತಾ ಇರೋದು ದೇವರಾಗಿದ್ದಾನೆ. ಆದ್ದರಿಂದ ನಾವು ಮಾಡುವ ಪ್ರತಿಯೊಂದು ಕೆಲಸವನ್ನು ಕೂಡ ದೇವರು ಮೆಚ್ಚುವನಾಗಿರಬೇಕು. ಮನುಷ್ಯರನ್ನು ಮೆಚ್ಚಿಸಿ ಅನ್ಯಾಯ ಮಾಡಿ ಹಣ ಸಂಪಾದನೆ ಮಾಡೋಕ್ಕೋಸ್ಕರ ನಾವು ಇರಬಾರದು. ಹಾಗೆ ಇಪ್ಪತ್ತೈದನೇ ವಚನಕ್ಕೆ ಹೋಗೋಣ. ಅನ್ಯಾಯ ಮಾಡುವವನು ತಾನು ಮಾಡಿದ ಅನ್ಯಾಯಕ್ಕೆ ತಕ್ಕ ಪ್ರತಿಫಲವನ್ನು ಹೊಂದುವನ ಹೊಂದುವನಷ್ಟೇ, ಪಕ್ಷಪಾತ ಇರುವುದಿಲ್ಲ. ಅನ್ಯಾಯದಿಂದ ಸಂಪಾದನೆ ಮಾಡಿದರೆ ಒಂದಲ್ಲ ಒಂದು ರೀತಿಯಾದ ಐಶ್ವರ್ಯವಂತರಾಗಲಿ, ಕೂಲಿ ಕಾರ್ಮಿಕರಾಗಲಿ, ಯಾರೇ ಆಗಲಿ, ಯಾವ ಫ್ಯಾಕ್ಟ್ರಿ ದುಡಿಯೋನಾಗಲಿ, ಯಾವ ಸರ್ಕಾರಿ ನೌಕರನೇ ಆಗಲಿ, ಹಿಂದೆ ನಾವು ತಿಳಿದುಕೊಂಡಿದ್ದೇವೆ, ಲಂಚ ಬಡ್ಡಿ ಗಿಡ್ಡಿ ಕೊಟ್ಟು ಅನ್ಯಾಯಕ್ಕೆ ಅನ್ಯಾಯದಲ್ಲಿ ಯಾರು ಹಣ ಸಂಪಾದನೆ ಮಾಡ್ತಾರೋ ಅವನು ಅದಕ್ಕೆ ತಕ್ಕಾದ ಪ್ರತಿಫಲವನ್ನು ಹೊಂದುತ್ತಾನೆ. ಒಳ್ಳೆ ರೀತಿಯಲ್ಲಿ ಯಾವುದೇ ಒಬ್ಬನ ಮನ ನೋಯಿಸದೆ, ಸುಳ್ಳು ಹೇಳ, ದಗ ಮೋಸ ಮಾಡದೆ ಸರಿಯಾಗಿ ನ್ಯಾಯ ರೀತಿಯಲ್ಲಿ ನಡೆದವನಿಗೆ ದೇವರ ಆಶೀರ್ವಾದ, ಅದಕ್ಕೆ ತಕ್ಕಾದ ಪ್ರತಿಫಲವನ್ನು ಹೊಂದುವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಫಿಲೇಮೋನ ಒಂದನೇ ಅಧ್ಯಾಯ ಹದಿನಾರನೇ ವಚನ. ಇನ್ನು ಮೇಲೆ ಅವನು ದಾಸನಾಗದೆ ದಾಸನಿಗಿಂತ ಉತ್ತಮನಾಗಿ ಪ್ರಿಯ ಸಹೋದರನಂತಾಗಬೇಕು. ಅವನು ನನಗೆ ಬಹಳ ಪ್ರಿಯನಾಗಿರುವಲ್ಲಿ ನಿನಗೆ ಲೋಕ ಸಂಬಂಧದಲ್ಲಿಯೂ ಕರ್ತನ ಸಂಬಂಧದಲ್ಲಿ ಇನ್ನು ಎಷ್ಟೋ ಪ್ರಿಯನಾಗಿರುವನು. ನೋಡಿ, ನಾವು ಪ್ರೀತಿಯಲ್ಲಿ ನಡ್ಕೊಂಡ್ರೆ, ದೇವರ ಸ ಯಜಮಾನನು ಕೊಟ್ಟಂಥ ಸಂಬಳಕ್ಕೆ ನಾವು ಪ್ರೀತಿಯಾಗಿ ನಡ್ಕೊಂಡ್ರೆ, ಸಂಬಳಕ್ಕೆ ಸರಿಯಾಗಿ ಕೆಲಸ ಮಾಡಿದರೆ, ನಮ್ಮ ಮೇಲೆ ಯಜಮಾನಿಗೆ ಪ್ರೀತಿ ಇದ್ದರೆ, ಇನ್ನು ಮುಂದೆ ಮೇಲೆ ಅವನು ನನ್ನ ದಾಸ, ನನ್ನ ಆಳು ಅಂತ ನೋಡೋದಿಲ್ಲ. ಓ, ನನ್ನ ಕುಟುಂಬ ಸಂಸಾರದಲ್ಲಿ ಅಣ್ಣ ತಮ್ಮಂದರಲ್ಲಿ ಇವನು ಒಬ್ಬನಪ್ಪ, ನಾ ಸಂಪೂರ್ಣವಾಗಿ ಅವನ ಸ್ವಂತ ಕೆಲಸದಾಗೆ ಮಾಡ್ತಾನೆ, ಅವನಿಗೆ ಇನ್ನೂ ಸ್ವಲ್ಪ ಸಂಬಳ ನಾನು ಜಾಸ್ತಿ ಕೊಡ್ತೇನೆ, ಅವನ ಕಷ್ಟ ಸಂಕಟ ದುಃಖ, ಅವನ ಒಂದು ಸಂಸಾರ, ಹೆಂಡತಿ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ನಾನು ಕೊಡ್ತೇನೆ ಎಂಬುದಾಗಿ ಪ್ರೀತಿಯಲ್ಲಿ ಕೊಡುವನಾಗಿದ್ದಾನೆ ಯಜಮಾನ. ದೇವರು ಅಂಥವರಿಗೆ ಅಂಥವರ ಕೈಯಲ್ಲಿ ಕೊಡಿಸುವನಾಗಿದ್ದಾನೆ. ಅದು ದೇವರ ಆಶೀರ್ವಾದ ಇಲ್ಲದೆ ಏನು ಮಾಡೋಕ್ಕೂ ಸಾಧ್ಯವಿಲ್ಲ. ಅಂಥವರ ಮೇಲೆ ದೇವರಿಗೂ ಕೂಡ ಬಹಳ ಪ್ರೀತಿ. ಆದ್ದರಿಂದ ಅನೇಕ ದುಡಿಯೋರು ಕೂಡ ಏನು ಮಾಡ್ತಾ ಇದ್ದಾರೆ ಇವತ್ತು, ಅನೇಕ ದುಡಿಯೋರಲ್ಲಿ ಬಟ್ಟೆ, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಹಣ, ಪ್ರತಿ ಒಂದನ್ನು ಆ ಧನಿಕರು ಕೆಲಸ ಮಾಡುವವರಿಗೂ ಕೂಡ ಕೊಟ್ಟು ಇಡೀ ಅವರ ಮನೆಯನ್ನೇ ಧನಿಕರು ಸಾಕುವಂತಾಗಿದ್ದಾರೆ. ಇದು ಇವತ್ತು ಬಹಳ ಕಡೆಗೆ ನಾವು ಬೆಂಗಳೂರು, ಮೈಸೂರು, ಮಂಗಳೂರು ಅನೇಕ ಕಡೆಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಹೇಳ್ತಾರೆ, ನಮಗೆಲ್ಲರೂ ಅವ್ರು ಕೊಡ್ತಾರಪ್ಪ, ಬಹಳ ಒಳ್ಳೆ ಸಾಹುಕಾರರು, ಭಾಳ ಒಳ್ಳೆ ಧನಿಕರು, ಬಟ್ಟೆ ಕೊಡ್ತಾರೆ, ಮಕ್ಕಳಿಗೆ ವರ್ಷಕ್ಕೆ ಇಷ್ಟು ಫೀಸ್ ಅವರೇ ಕಟ್ತಾರೆ, ಇಂಗ್ಲೀಷ್ ಮೀಡಿಯಮಲ್ಲಿ ನಮ್ಮ ಮಕ್ಕಳನ್ನ ಓದಿಸ್ತಾ ಇದ್ದಾರೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಅವರು ಸಂಪೂರ್ಣವಾಗಿ ದುಡಿಯೋದು, ದ ಧನಿ ಸಾವು ಧನಿಕರನ್ನು ಮೆಚ್ಚಿಸುವಂಥದ್ದು. ಆಗ ಧನಿಕರಿಗೆ ಇವರ ಮೇಲೆ ಸಂಪೂರ್ಣವಾಗಿ ಪ್ರೀತಿ ಬರುತ್ತದೆ. ಆಗ ಅಂಥವರ ಮೇಲೆ ದೇವರಿಗೂ ಕೂಡ ಪ್ರೀತಿ. ಹಾಗೆ ಇವತ್ತು ಕೆಲಸ ಮಾಡುವವರು ಕೂಡ ಸಂಬಳಕ್ಕೆ ಆಸೆ ಪಡದೆ, ಮೋಸ ದಗ ಮಾಡದೆ ಮಾಡುವ ಕೆಲಸ ದೇವರು ಮೆಚ್ಚಬೇಕು, ಈ ಧನಿಕರು ಕೂಡ ಮೆಚ್ಚಬೇಕು. ಅಂಥವರಿಗೆ ಮಾತ್ರ ಆಶೀರ್ವಾದ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಇವತ್ತಿನೊಂದು ಸಂದೇಶ ಭಾಗವನ್ನು ಬಿಡಿ ಬಿಡಿಯಾಗಿ ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಯಪಡಿಸಿದ್ದಕ್ಕಾಗಿ ಸ್ತೋತ್ರ. ಇದರಲ್ಲಿ ದುಡಿಯೋರು ಒಂದು ವೇಳೆ ಈ ವಚನಕ್ಕೆ ತಪ್ಪಿ ಹೋಗಿದ್ದರೆ ಅವರಿಗೆ ತಿಳಿದೋ ತಿಳಿಯದೋ ಅವರನ್ನು ಕ್ಷಮಿಸಿರಿ ಕರ್ತನೆ. ಅವರು ಇನ್ನು ಮುಂದೆ ಸರಿಯಾಗಿ ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ, ಅವರ ಆಶೀರ್ವಾದ ಹೊಂದಿ, ಅವರ ಮಕ್ಕಳಿಗೂ ಕೂಡ ಇದನ್ನು ತಿಳಿಸಿ, ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ನನ್ನನ್ನು ಯಾವ ರೀತಿ ನೀವು ಆಶೀರ್ವಾದ ಮಾಡಿದ್ದೀರೋ ಹಾಗೆ ಅವರನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಎಲ್ಲ ಪಾಪ ಕ್ಷಮಾಪಣೆ, ಪ್ರೀತಿ, ರಕ್ಷಣೆ ಪ್ರತಿಯೊಂದು ನಿಮ್ಮಿಂದಲೇ ಹೊರತು ಬೇರೆ ಯಾರಿಂದಲೂ ಇಲ್ಲ. ಆದ್ದರಿಂದ ನಿಮ್ಮ ಪ್ರೀತಿ, ಕರುಣೆ, ಶಾಂತಿ, ಸಮಾಧಾನ ಇದನ್ನು ಕೇಳುತ್ತಿರುವಂಥ ಸಹೋದರ ಸಹೋದರಿ ಮಕ್ಕಳ ಮೇಲೆ ಸದಾಕಾಲ ಎಂದೆಂದಿಗೂ ಇರಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯಾದ ದೇವರೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು.